ಗೃಹಲಕ್ಷ್ಮಿ ಯೋಜನೆ ಟಕಾಟಕ್ ಕ್ಯಾನ್ಸಲ್, ಮಹಿಳೆಯರಿಗೆ ಬಿಗ್ ಶಾಕ್ ಕೊಡ್ತಾ ಸರ್ಕಾರ. ಹಾಯ್, ಹಲೋ, ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಪದೇ ಪದೇ ರಾಜ್ಯ ಸರ್ಕಾರ ಮೀಡಿಯಾದವರ ಹಾಗೆ ಪ್ರತಿಪಕ್ಷಗಳ ಟೀಕೆಗೆ ಗುರಿಯಾಗ್ತಾ ಇದೆ. ಕಾರಣ ಈಗಾಗಲೇ ನಿಮಗೂ ಗೊತ್ತೇ ಇದೆ. ಕಳೆದ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣವನ್ನು ಮಹಿಳೆಯರ ಅಕೌಂಟ್ಗೆ ಹಾಕಿಲ್ಲ. ಈ ಗೃಹಲಕ್ಷ್ಮಿ ಯೋಜನೆಯನ್ನು ನಡೆಸಲು ಸರ್ಕಾರಕ್ಕೆ ತಿಂಗಳಿಗೆ 2,000 ಕೋಟಿ ರೂಪಾಯಿ ಬೇಕು. ಆದರೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ತಿಳಿಸ್ತಾ ಇರೋ ಪ್ರಕಾರ ಗೃಹಲಕ್ಷ್ಮಿ ಯೋಜನೆ ನಡೆಸೋದಕ್ಕೆ ಬೇಕಾಗಿರುವಷ್ಟು ಹಣ ಸರ್ಕಾರದ ಬಳಿ ಇಲ್ಲ. ಹಾಗಾದರೆ ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ, ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಲ್ಲ, ಆ ಹಣ ಎಲ್ಲಿ ಹೋಯಿತು? ಈ ರೀತಿ ಬೆಲೆ ಜಾಸ್ತಿ ಮಾಡೋದು ಬೇರೆ ಯೋಜನೆಗಳನ್ನು ನಡೆಸಲು ಹಣ ಹೊಂದಿಸಲು. ಹಾಗಾದರೆ ಆ ಹಣ ಎಲ್ಲಿದೆ? 5 ವರ್ಷ ಈ ಯೋಜನೆಗಳನ್ನು ಕೊಡ್ತೀವಿ, ನುಡಿದಂತೆ ನಡೆದಿದ್ದೀವಿ, ನುಡಿದಂತೆ ನಡೀತೀವಿ ಅಂತೆಲ್ಲ ಹೇಳಿ ಈಗ 1 ವರ್ಷಕ್ಕೆ ಯೋಜನೆ ಸ್ಟಾಪ್ ಆಗುತ್ತಾ ಗೊತ್ತಿಲ್ಲ. ಪ್ರತಿಪಕ್ಷಗಳು ರಾಹುಲ್ ಗಾಂಧಿ ಅವತ್ತು ಹೇಳಿದ್ರಲ್ಲ, ಟಕಾಟಕ್ ಮಹಿಳೆಯರ ಅಕೌಂಟ್ಗೆ ಹಣ ಬೀಳುತ್ತೆ ಅಂತ. ಈಗ ಅದೇ ಮಾತನ್ನು ಪ್ರತಿಪಕ್ಷಗಳು ಬೇರೆ ರೀತಿಯಲ್ಲಿ, ಅಂದರೆ ಟಕಾಟಕ್ ಟಕಾಟಕ್ ಒಂದೊಂದಾಗಿ ಎಲ್ಲ ಯೋಜನೆಗಳನ್ನು ನಿಲ್ಲಿಸ್ತಾರೆ ಕಾಂಗ್ರೆಸ್ ಸರ್ಕಾರ. ಇವರನ್ನು ನಂಬಿರೋ ಮಹಿಳೆಯರಿಗೆ ಮೋಸ ಮಾಡಿದ್ದಾರೆ, ಮುಂದೆನೂ ಮಾಡ್ತಾರೆ. ಎಲೆಕ್ಷನ್ಗಿಂತ ಮುಂಚೆ ಇದ್ದ ಹುಮ್ಮಸ್ಸು ಈಗ ಯಾಕಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ DK Shivakumar sir ಆಗಲಿ, lakshmihebbalkar ಮೇಡಮ್ ಆಗಲಿ ಹೇಳ್ತಾ ಇರೋದು ಒಂದೇ ಮಾತು, ಸ್ವಲ್ಪ ಸಮಸ್ಯೆ ಇದೆ, ಇನ್ನು 8-10 ದಿನಗಳ ಒಳಗೆ ಹಣ ಮಹಿಳೆಯರ ಖಾತೆಗಳಿಗೆ ತಲುಪುತ್ತೆ. ಎಷ್ಟೇ ಕಷ್ಟ ಆದರೂ ನಾವು ಮಾತು ಕೊಟ್ಟ ಹಾಗೆ 5 ವರ್ಷಗಳ ಕಾಲ ಈ ಯೋಜನೆಯನ್ನು ನಡೆಸ್ತೀವಿ, ಅದರಲ್ಲೂ ಗೃಹಲಕ್ಷ್ಮಿ ಯೋಜನೆ ನಿಲ್ಲಿಸೋ ಮಾತೇ ಇಲ್ಲ ಅಂತ lakshmihebbalkar ಮೇಡಮ್ ತಿಳಿಸಿದ್ದಾರೆ. ಇನ್ನು DK Shivakumar sir ಸಹ ಇದುವರೆಗೂ ನಾವು ಹಣ ಪೆಂಡಿಂಗ್ ಇದ್ದರೆ 2 ಕಂತಿನ ಹಣವನ್ನು ಒಟ್ಟೊಟ್ಟಿಗೆ ಹಾಕಿದ್ದೀವಿ, ಈಗಲೂ ಅದನ್ನೇ ಮಾಡ್ತೀವಿ, ಎಷ್ಟೇ ಕಂತಿನ ಹಣ ಪೆಂಡಿಂಗ್ ಇದ್ದರೂ ನಾವು ಹಾಕ್ತೀವಿ, ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಆದರೆ ಸಚಿವರುಗಳು ಹೇಳಿದ ಹಾಗೆ ಯಾವುದೂ ಆಗ್ತಾ ಇಲ್ಲ. ಈ ಹಿಂದೆ ಕೂಡ DBT push ಮಾಡಿದ್ದೆ, 2 ದಿನಗಳಲ್ಲಿ ಹಣ ಜಮಾ ಮಾಡ್ತೀವಿ ಅಂತ ಸಚಿವ lakshmihebbalkar ಮೇಡಮ್ ಹೇಳಿದರು. ಆದರೆ ಅವರು ಹೇಳಿದಂತೆ ಏನೂ ಆಗಲಿಲ್ಲ. ಯಾಕೆ ಈ ರೀತಿ ಸುಳ್ಳು ಹೇಳ್ತಾ ಇದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಅಡಕತ್ತೆರೆಯಲ್ಲಿ ಸಿಲುಕಿದ ಅಡಿಕೆಯ ಹಾಗೆ ಆಗಿದೆ. ಏನು ಮಾಡಲಿಕ್ಕೆ ಆಗಲ್ಲ, ಮಹಿಳೆಯರು ಕಾಯಬೇಕು ಅಷ್ಟೇ. ಆದರೆ ಇಲ್ಲಿ ಒಂದು ಮಾತಂತೂ ನಿಜ, ಸರ್ಕಾರ ಈ ಗ್ಯಾರಂಟಿ ಯೋಜನೆಗಳನ್ನು ಪಕ್ಷ ಜಾತಿ ಭೇದ ಇಲ್ಲದೆ ಎಲ್ಲ ಮಹಿಳೆಯರಿಗೂ ಕೊಟ್ಟಿತ್ತು. ಆದರೆ ಲೋಕಸಭಾ ಎಲೆಕ್ಷನ್ ಮಹಿಳೆಯರು ಕೈಕೊಟ್ಟರು, ಕಾಂಗ್ರೆಸ್ ಪಕ್ಷ ಗೆಲ್ಲಿಲ್ಲ. ಈ ಬೇಸರ ಇದ್ದೇ ಇರುತ್ತೆ, ನಾವು ಮಹಿಳೆಯರಿಗೆ ಇಷ್ಟೆಲ್ಲ ಮಾಡಿ ಮಹಿಳೆಯರು ಮೋಸ ಮಾಡಿದ್ರಲ್ಲ ಅಂತ. ಗೊತ್ತಿಲ್ಲ ಮುಂದೆ ಏನೆಲ್ಲ ಆಗುತ್ತೆ ಅಂತ, ಕಾದು ನೋಡಬೇಕು. ಇದಾಗಿತ್ತು ಇವತ್ತಿನ ಮಾಹಿತಿ. ಇದರ ಬಗ್ಗೆ ಏನು ಅನಿಸುತ್ತೆ ನಿಮಗೆ? ಗೃಹಲಕ್ಷ್ಮಿ ಯೋಜನೆಯ ಹಣ ಎಷ್ಟು ಮುಖ್ಯ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.